ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಸ್ವಾಭಿಮಾನಿ ಸಮಾವೇಶ, ಹಿಂದುಳಿದವರ ಸಮಾವೇಶ, ಅಹಿಂದ ಸಮಾವೇಶ ಮಾಡ್ತಾ ಇರ್ತಾರೆ. ಆದರೆ ಹಿಂದುಳಿದ ವರ್ಗಗಳ ಕಲ್ಯಾಣಕ್ಕಾಗಿ ಅವರು ಒಂದು ಬಿಡುಗಾಸನ್ನು ಕೊಟ್ಟಿಲ್ಲ. ಈ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ, ಅದರಲ್ಲಿ ವಿಶೇಷ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ ನಂತರ, ನಮ್ಮ ಹಿಂದಿನ ಬೊಮ್ಮಾಯಿಯವರ ಸರ್ಕಾರ ಬಿಡುಗಡೆ ಮಾಡಿದ ಅನುದಾನಗಳನ್ನು ಕೂಡ ಹಿಂದುಳಿದವರ ಕಲ್ಯಾಣ ಕಾರ್ಯಕ್ಕಾಗಿ ಅಷ್ಟು ಹಣವನ್ನು ಕೂಡ ಬಿಡುಗಡೆ ಮಾಡಲಿಲ್ಲ. ಇವತ್ತು ದೇವರಾಜ ಅರಸು ಅಭಿವೃದ್ಧಿ ನಿಗಮ, ವಿಶ್ವಕರ್ಮ ಅಭಿವೃದ್ಧಿ ನಿಗಮ, ಸವಿತಾ ಅಭಿವೃದ್ಧಿ ನಿಗಮ, ಮಡಿವಾಳ ಅಭಿವೃದ್ಧಿ ನಿಗಮ, ಉಪ್ಪಾರ ಅಭಿವೃದ್ಧಿ ನಿಗಮ, ಅಲೆಮಾರಿಗಳ ಅಭಿವೃದ್ಧಿ ನಿಗಮ, ಈ ರೀತಿಯಾಗಿ ಇರ್ತಕ್ಕಂಥ ವಿವಿಧ ಮರಾಠ ಅಭಿವೃದ್ಧಿ ನಿಗಮ, ಈ ನಿಗಮಗಳಿಗೆ ಒಂದೇ ಒಂದು ರೂಪಾಯಿ ಅನುದಾನವನ್ನು ಕೂಡ ಬಿಡುಗಡೆ ಮಾಡದೆ ಈವರೆಗೂ ಇದನ್ನ ನಂಬಿ ಸ್ವಾವಲಂಬಿ ಬದುಕನ್ನ ಆಶ್ರಯಿಸ್ತಾ ಇದ್ರು. ಪ್ರತಿ ವರ್ಷ ಪ್ರತಿ ವರ್ಷ ಅರ್ಜಿಯನ್ನ ಹಿಂದುಳಿದ ವರ್ಗಗಳ ಸಮುದಾಯದವರು ಅರ್ಜಿ ಹಾಕ್ತಾ ಇದ್ರು. ಸ್ವಉದ್ಯೋಗ ಯೋಜನೆ, ಅರಿವು ಯೋಜನೆ, ಗಂಗಾ ಕಲ್ಯಾಣ ಯೋಜನೆ, ಇಷ್ಟೂ ಯೋಜನೆಗಳು ಕೂಡ ಇವತ್ತು ಸಂಪೂರ್ಣ ಸ್ಥಗಿತ ಆಗಿದೆ. ನೆಪ ಮಾತ್ರಕ್ಕೆ ಮಾತ್ರ ಅರ್ಜಿ ಕರೆದಿದ್ದಾರೆ, ಆದ್ರೆ ಯಾವ ಫಲಾನುಭವಿಗಳನ್ನು ಗುರುತಿಸಿಲ್ಲ. ಇವರ ದೃಷ್ಟಿ ಪಂಚಭಾಗ್ಯ ಯೋಜನೆ ಕಡೆ ಮಾತ್ರ ಇರೋದ್ರಿಂದ ಹಿಂದುಳಿದವರ ಕಲ್ಯಾಣಕ್ಕಾಗಿ ನಿಗದಿಯಾಗಿದ್ದ ಅನುದಾನ ಕೂಡ ಇವತ್ತು ಪಂಚಭಾಗ್ಯ ಯೋಜನೆಗಳಿಗೆ ಹೋಗಿರೋದ್ರಿಂದ ಕಸುಬು ಆಧಾರಿತ ಸಮುದಾಯಗಳು, ಕಾಯಕ ಸಮುದಾಯಗಳು ಇವತ್ತು ಈ ನಿಗಮಗಳ ಮೂಲಕ ಪಡೀತಾ ಇರ್ತಕ್ಕಂಥ ಆರ್ಥಿಕ ನೆರವಿನಿಂದ ವಂಚಿತ ಆಗಿದೆ ಅಂತಕ್ಕಂಥದ್ದನ್ನ ತಮಗೆ ಗಮನ ಸೆಳೀತಾ ಇದ್ದೀನಿ. ಅರಿವು ಯೋಜನೆ ಮೂಲಕ ಈ ಸಮುದಾಯಗಳ ವಿದ್ಯಾರ್ಥಿಗಳಿಗೆ ಸಿಗಬೇಕಾದಂತ ವಿದ್ಯಾರ್ಥಿ ಆರ್ಥಿಕ ನೆರವು ಕೂಡ ನಿಂತೋಗಿದೆ. ಸಣ್ಣ ಹಿಡುವಳಿದಾರರಿಗೆ ಸಿಗ್ತಾ ಇದ್ದಂತ ಗಂಗಾ ಕಲ್ಯಾಣ ಯೋಜನೆ ಕೂಡ ಸಂಪೂರ್ಣ ಸ್ಥಗಿತ ಆಗಿದೆ. ಅಹಿಂದ ಹೇಳಿದಂಥವರು ಹಿಂದುಳಿದ ವರ್ಗನಿಗೆ ವಂಚನೆ ಮಾಡಿ ಇವತ್ತು ಆಡಳಿತ ಮಾಡ್ತಾ ಇದ್ದಾರೆ.